ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ ನಿಮಗೆ ತಮ್ಮನೇ ಆಲ್ರೆಡಿ ಗೊತ್ತಾಗಿರುತ್ತೆ, ಒಂದು ಸ್ಪೆಷಲ್ ಬಾಕ್ಸ್ ಇದೆ ಕಾಶ್ಮೀರಿಂದ ಬಂದಿರೋಂಥದ್ದು. ಅದರಲ್ಲೂ ಕೂಡ ಇಲ್ಲಿ ನೋಡ್ಬೋದು, ಇಲ್ಲಿ ಕಾಶ್ಮೀರ್ ವಾಲಾ ಅವರಿಂದ ನನಗೆ ಬಂದಿರೋ ಅಂಥದ್ದು. ಸೊ ಇದು ಪಾಂಪೂರಿಂದ ಬಂದಿರೋ ಅಂಥದ್ದು. ಪಾಂಪೂರ್ ಅಂತ ನಿಮಗೆ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇದೀನಿ ಪಕ್ಕದಲ್ಲಿ ಎಲ್ಲಿ ಬರುತ್ತೆ ಪಾಂಪೂರ್ ಲೊಕೇಶನ್ ನಿಮಗೆ ಕಾಶ್ಮೀರದಲ್ಲಿ ಅಂತೇಳಿ. ಸೊ ಅಲ್ಲಿಂದ ಬಂದಿರೋ ಅಂಥದ್ದು ಒಂದು ಪಾರ್ಸಲು, ಸ್ಪೆಷಲ್ ಬಾಕ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಸಾಫ್ರಾನ್ ಅಂತ ಕೇಳೇ ಇರ್ತೀರ. ಸಾಫ್ರಾನ್ ಸೀಡ್ಸು ಇವಾಗ ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಬೆಳೀತಾ ಇದ್ದಾರೆ. ಅದರಲ್ಲೂ ಕೂಡ ನಿಮಗೆ ಒರಿಜಿನ್ ಸೀಡು ಅಂದರೆ ನಾವು ಪಾಂಪೂರಿಂದನೇ ತರಿಸಿ ನಾವು ಸಫ್ರಾನ ಬೆಳಿಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ತುಂಬ ಜನ ಇದ್ದೀರಾ. ಸೊ ಒರಿಜಿನ್ ಸೀಡು ಪಾಂಪೂರಿಂದ ಕಳಿಸ್ಕೊಡೋರು ಯಾರು, ನಾವು ಹೋಗಿ ಯಾವ ಥರ ತರೋದು ಅನ್ನೋದು ತುಂಬ ಜನ ಡೌಟ್ಸ್ ಇರುತ್ತೆ. ಸೊ ಸೀಡ್ಸು ಕೂಡ ನಾನು ಅಲ್ಲಿಂದನೇ ಆರ್ಡರ್ ಮಾಡಿರೋ ಅಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಯಾರಿಗಾರು ಸೀಡ್ಸ್ ಬೇಕು ಅಂದ್ರೂ ಕೂಡ ತರ್ಸ್ಕೊಡೋ ಪ್ರಯತ್ನನೂ ಕೂಡ ಮಾಡ್ತೀನಿ. ಜೊತೆಗೆ ನಾನು ಅಲ್ಲಿಂದ ಸೀಡ್ಸ್ ತರಿಸ್ತಿರೋ ಅಂಥದ್ದು ಅಲ್ಲಿಂದನೇ ಡೈರೆಕ್ಟಾಗಿ ನನಗೆ ಪಾರ್ಸಲ್ ಬಂದಿದೆ. ಕಂಪ್ಲೀಟಾಗಿ ಅಡ್ರೆಸ್ ಇಲ್ಲಿ ಮೆನ್ಷನ್ ಆಗಿದೆ. ಸೊ ಪಾಂಪೂರಿಂದನೇ ಬಂದಿರೋ ಅಂಥದ್ದು. ಸೊ ಇವಾಗ ಓಪನ್ ಮಾಡೋಣ ಕಂಪ್ಲೀಟಾಗಿ ಪಾರ್ಸಲ್ ಯಾವ ಥರ ಇದೆ. ಸೊ ನೋಡ್ಬೋದು, ಇಲ್ಲಿ ಡಿ ಟಿ ಡಿ ಸಿ ಅನ್ನೋ ಒಂದು ಇದರಿಂದ ಕೊರಿಯರ್ ವೆಬ್ಸೈಟಿಂದ ಕಳಿಸ್ಕೊಟ್ಟಿದ್ದಾರೆ. ಸೊ ಡೈರೆಕ್ಟಾಗಿ ನಾನು ಹಾಸನ್ಗೆ ಹೋಗಿ ಇದನ್ನು ಪಿಕ್ ಮಾಡ್ಕೊಂಬಂದೆ. ಸೊ ಇಲ್ಲಿ ನೋಡ್ಬೋದು, so five seven three two zero one ಹಾಸನಿಂದ ನಾನು ಪಿಕ್ ಮಾಡಿರೋಂಥದ್ದು. ಸೊ ಇವಾಗ ಇದನ್ನು ಓಪನ್ ಮಾಡಿ ಯಾವ ಥರ ಒಂದು ಕಳಿಸಿದ್ದಾರೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಇದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಇದು ಆಲ್ರೆಡಿ ವೆಟ್ ಆಗಿದೆ. ಸೊ ಇದು ಒಂದು ಕವರ್ಗೆ, ಒಂದು ಬಟ್ಟೆ ಥರ ಬ್ಯಾಗ್ ಇರೋಂಥ ಕವರ್ಗೆ ಹಾಕ್ಬಿಟ್ಟು ಸೊ ಇದನ್ನು ಪ್ಯಾಕೆಟ್ನ ಮಾಡಿದ್ದಾರೆ. ಸೊ ಇದನ್ನು ಓಪನ್ ಮಾಡೋಣ. ಮೇಲ್ಗಡೆ ಲೇಯರ್ ಇವಾಗ ಇಲ್ಲಿದೆ ನೋಡಿ, ಕಳಿಸಿದ್ದಾರೆ. ಸ್ಯಾಫ್ರಾನ್ ಯಾವ ಥರ ಇದೆ ಅಂತೇಳಿ ನೋಡಿ, ಸೀಡ್ ಯಾವ ಥರ ಕಳಿಸ್ಕೊಟ್ಟಿದ್ದಾರೆ ಅಲ್ಲಿಂದ ಅಂತೇಳಿ. ಓಹೋ ನೋಡಿ, ಸ್ಯಾಫ್ರಾನ್ ಗೆಡ್ಡೆ ಅಲ್ಲಿಂದ ಬಂದಿರೋ ಅಂಥದ್ದು. ಸೀಡ್ ಯಾವ ಥರ ಇದೆ ಅನ್ನೋದನ್ನ ನೋಡ್ಬೋದು. ಸೊ ಡೈರೆಕ್ಟಾಗಿ ರೈತರು ನನಗೆ ಅಲ್ಲಿಂದ ಇದನ್ನು ಕಳಿಸ್ಕೊಟ್ಟಿರೋ ಅಂಥದ್ದು. ಸೊ ನೋಡಿ, ಸ್ಯಾಫ್ರಾನ್ ಗೆಡ್ಡೆ ಒಂದು ಯಾವ ಥರ ಇದೆ. ಸೊ ನೋಡಿ, ಈ ಥರ ಇದೆ ಸ್ಯಾಫ್ರಾನ್ ಗೆಡ್ಡೆ. ಸೊ ಅಲ್ಲಿಂದ ಕಾಶ್ಮೀರಿಂದ ಡೈರೆಕ್ಟಾಗಿ ಅವರು ಭೂಮಿಲಿ ನಾಟಿ ಮಾಡಿರೋ ಅಂಥದ್ದನ್ನು ಕಿತ್ತು ನಮಗೆ ಕಳಿಸಿರೋ ಅಂಥದ್ದು. ನೋಡಿ, ಗೆಡ್ಡೆ ತುಂಬಾ ಚೆನ್ನಾಗಿದೆ. ಸೊ ಇದು ಅಲ್ಲಿಂದ ಕಳಿಸ್ಕೊಟ್ಟಿರೋ ಅಂಥದ್ದು. ಯಾವುದೇ ರೀತಿ ಡ್ಯಾಮೇಜಸ್ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಸ್ಯಾಫ್ರಾನು ಒಳ್ಳೆ ಗೆಡ್ಡೆಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನಾವು ಈ ಟೈಮಲ್ಲಿ ಪರ್ಚೇಸ್ನ ಮಾಡಿದರೆ ನಿಮಗೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಆ ಟೈಮಲ್ಲಿ ನಿಮಗೆ ಇದರಿಂದ ಫ್ಲವರ್ನ ಬರುತ್ತೆ. ಹಾರ್ವೆಸ್ಟಿಂಗ್ ಆಗಿರೋದ್ರ ಮೇಲೆ ಕಳಿಸ್ಕೊಟ್ಟಿದ್ರೆ ಮತ್ತೆ ಇದು ಇನ್ನೊಂದೇನೆಂದರೆ ಮಲ್ಟಿಪ್ಲೈ ಆಗುತ್ತೆ. ಸೊ ಇದು ನಾನು ಬೆಂಗಳೂರಿಂದ ಕೂಡ ನಾನು ಸ್ಯಾಫ್ರನ್ ಸೀಡ್ಸ್ನ ತಂದಿದ್ದೆ. ಬನ್ನಿ ಇಲ್ಲಿ ನೋಡಿ, ಬೆಂಗಳೂರಿಂದ ತಂದಿದ್ದೆ. ಬಟ್ ಅದು ಸೀಡ್ಸ್ ಯಾವ ಥರ ಇದೆ ನೋಡಿ, ಇಲ್ಲಿ ನೋಡ್ಬೋದು.
ಸೊ ಇಷ್ಟರ ಚಿಕ್ಕದು ನನಗೆ ಅಲ್ಲಿಂದ ಸಿಕ್ಕಿತ್ತು, ತಂದಿದ್ದೆ. ಬಟ್ ಇದು ನೋಡಿ, ಸೊ ಸಾಫ್ರಾನ್ ಗೆಡ್ಡೆ ತುಂಬಾ ದೊಡ್ಡದು ಕಂಪ್ಯಾರಿಸನ್ ಮಾಡಿದರೆ. ಸೊ ಇಲ್ಲಿ ನೋಡ್ಬೋದು, ಇದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಮಾಡಿದರೆ. ಬಟ್ ಇದು ಆಲ್ರೆಡಿ ಮಲ್ಟಿಪ್ಲೈ ಆಗಿರೋಂಥದ್ದು, ಅಂದರೆ ನಮ್ಮ ಕರ್ನಾಟಕ ಲ್ಯಾಬಲ್ಲಿ ಬೆಂಗಳೂರಲ್ಲಿ ಬೆಳೀತಾ ಇರೋಂಥ ಲ್ಯಾಬ್ನಲ್ಲಿ ಮಲ್ಟಿಪ್ಲೈ ಆಗಿರೋಂಥದ್ದು. ಸೊ ಇದು ಡೈರೆಕ್ಟಾಗಿ ಕಾಶ್ಮೀರಿಂದ ತರಿಸ್ಕೊಂಡಿರೋಂಥದ್ದು, ಒಂದು ಭೂಮಿನಲ್ಲಿ ನಾಟಿ ಮಾಡಿರೋಂಥ ಒಂದು ಸಫ್ರಾನ್ನ ಕಿತ್ತು ನಮಗೆ ಕಳಿಸಿರೋಂಥದ್ದು. ಸೊ ಇದು ಕೂಡ ಸೀಡ್ ಯಾವ ಥರ ಇದೆ ನೋಡ್ಬೋದು, ಇದು ಕೂಡ ಸೀಡ್ ಯಾವ ಥರ ಇದೆ ಅನ್ನೋದನ್ನ ನೀವು ಇಲ್ಲಿ ಕಂಪ್ಯಾರಿಸನ್ ನೋಡ್ಬೋದು. ಸೊ ಅದಕ್ಕೇನೆ ಡೈರೆಕ್ಟಾಗಿ ಕಾಶ್ಮೀರಿಂದನೇ ತರಿಸ್ಬೇಕು ಅನ್ನೋ ಕಾನ್ಸೆಪ್ಟ್ನ ಇಟ್ಕೊಂಡು ನಾನು ಅಲ್ಲಿಂದನೇ ಬೈ ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇನ್ನೂ ಲಾಸ್ಟ್ ಟೈಮ್ ಇದ್ರದ್ದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ ನಾನು ಅಲ್ಲಿ ಬೆಂಗಳೂರಲ್ಲಿ ತಗೋಬೇಕಾದ್ರೆ. ಸೊ ಇದು ಪಾರ್ಟ್ ಟು ವಿಡಿಯೋ ಅಂತೇಳಿ ನಾನು ಅಪ್ಲೋಡ್ನ ಮಾಡ್ತಾ ಇದ್ದೀನಿ. Part three, part four video ಕೂಡ ಬರುತ್ತೆ. ಸೊ ಇದಕ್ಕೆ ಕಂಟೈನರ್ ಕೂಡ ನಾನು ರೆಡಿ ಮಾಡಿರೋಂಥದ್ದು ಇಲ್ಲಿ ನೋಡ್ಬೋದು. ಸಾಫ್ರಾನ್ ಬೆಳಿಲಿಕ್ಕೆ ಒಂದು ಥರ್ಮೋಕೋಲ್ ಶೂಟ್ನ ಯೂ ಶೀಟ್ನ ಯೂಸ್ ಮಾಡಿ ಒಂದು ಕಂಟೈನರ್ ಕೂಡ ರೆಡಿ ಮಾಡಿದ್ದೀನಿ. ಸೊ ಈ ಕಂಟೈನರ್ನಲ್ಲಿ ಸೊ ನಾವು ಈ ಸ್ಯಾಫ್ರಾನ್ನ ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ನ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿವರೆಗೂ ನಾಲ್ಕರಿಂದ ಐದು ತಿಂಗಳು ಈ ಸ್ಯಾಫ್ರಾನ್ ಒಂದು ಕೊಕೋಪೀಟಲ್ಲಿ ಇದನ್ನ ನಾವು ಒಂದು ನ್ಯೂಟ್ರಿಷನ್ ಅದಕ್ಕೆ ಮಿಕ್ಸ್ ಮಾಡಿ ನಾವು ಇದನ್ನ ನಾಲ್ಕರಿಂದ ಐದು ತಿಂಗಳು ಬೆಳೆಸಬೇಕಾಗುತ್ತೆ. ಯಾಕೆಂದ್ರೆ ಇದು ಮಲ್ಟಿಪ್ಲೈ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಇಲ್ಲಿ ಏನು ಮೊಳಕೆಗಳಿದೆ ಇದೆಲ್ಲವೂ ಕೂಡ ಮಲ್ಟಿಪ್ಲೈ ಆಗಿ ಎರಡರಿಂದ ಮೂರು ಗೆಡ್ಡೆಗಳಾಗಿ ಸ್ಪ್ಲಿಟ್ ಆಗುತ್ತೆ ಇದು. ಸೊ ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳಿದೆ. ಈ ವಿಡಿಯೋದಲ್ಲಿ ಇಷ್ಟು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.